ಇದೇನ್ ಪ್ಲಸ್ ಅಟ್ಲೆ ಇದ? ಇದ ಹಾರೂಗೇರಿ ಕ್ರಾಸ್ ಅಂದ್ರ ಸುತ್ತರಿಗೆ 10 ಫ್ಯಾಕ್ಟ್ರಿಗೆ ಹೋಗುವಂತದ ಸೆಂಟರ್ ಪ್ಲಸ್ ಹತ್ತಿದ. ಅದಕ್ಕ ಈ ಭಾಗದಾಗ ನಾವು ಕರ್ದಿದ್ದೀವಿ ನಮ್ಮದು. ಮಾಡಿ ಎಲ್ಲಾ ರೈತರ ವಿಶ್ವಾಸ ತಗೊಂಡ
ಏನ್ ರೈತ ನಿರ್ಧಾರ ಆಕತ್ತ, ಆ ಕಬ್ಬಿನ ನಿರ್ಧಾರ ತನ್ನ ರೂಪಾಯಿ ತಗೊಳ್ಳೋ ಮಟ ನಮ್ಮ ಚಳವಳಿ ಬಿಡಂಗಿಲ್ಲ ಅಂತೇಳಿ ಇವತ್ತು ಹಾರೂಗೇರಿ ಸರ್ಕಲ್ದಾಗ ನಾವೆಲ್ಲರೂ ನಿರ್ಧಾರ ಮಾಡ್ಬೇಕು. ಮಾಡಬೇಡ ಮಾಡ್ಬೇಕಾದ್ರೆ ಕರ್ನಾಟಕದ ಮುಖ್ಯಮಂತ್ರಿ ನಿಮ್ಮ ಲಾಠಿ ಏನಾದ್ರು ಬಂದ್ರು ನಾವು ಬಿಡಂಗಿಲ್ಲ, ನಮ್ಮ ಕಬ್ಬಿಗೆ ಬಿಲ್ ತಗೊಳ್ಳೋ ಹೇಳಿ ಬೇಡ ಬಂಧುಗಳೇ, ನೀವು ನಿಂತ.
ಬಹಳಷ್ಟು ಮಂದಿಗೆ ನಮ್ಮಲ್ಲಿ ಗಟ್ಟಿತನ ಬತ್ತಂದ್ರನ ಅವರ ಇಲ್ಲಿಗೆ ಬರ್ತಾರ. ನಮ್ಮಲ್ಲಿ ಗಟ್ಟಿತನ ಬರ್ದಕ್ಕ ಯಾರು ನಮ್ಮ ತೆಕ್ ಬರಂಗಿಲ್ಲ. ಅದಕ್ಕೆ ಏನತಿ, ಇದು ಒಂದು ಗಟ್ಟಿತನದ ಹೋರಾಟಕ್ಕ ತಾವೇನ ಬಂದು ಇವತ್ತು ಈ ಹೋರಾಟಕ್ಕೆ ಬೆಂಬಲ ಬಂದಾರೆ. ದಯಮಾಡಿ ಸರ್ಕಾರ ಕೊಡ್ಬೇಕ. 3 ತಿಂಗಳ ಫ್ಯಾಕ್ಟ್ರಿ ನಡೆಯಂಗಿಲ್ಲ, ನೀವು ನಾನು ಕಬ್ಬು ಹೋಗಂಗಿಲ್ಲ, ನೀನ್ ಕಬ್ಬು ಹೋಗಂಗಿಲ್ಲ ಅಂತ ಹೇಳಿ ಮುಂದೆ ಚಿಲ್ಲರ್ ಬೆಳೆ ಮಾಡೋದಂತ ಹೇಳಿ ಗಡಬಡಿಸಿ ನಾವ್ ಏನ್ ಮಾಡತ್ತಿದ್ವಿ, ಒಂದ್ ಟನ್ನಿಗೆ 400-500 ರೂಪಾಯಿ ಕಳ್ಕೊಳತ್ತಿದ್ವಿ. ಅಲ್ಲೇ ಹೊಂಟೈತಿ 20,000 ರೊಕ್ಕ ನಮಗ. ನಾವು ಸುಮ್ಮ ಕೂತ್ರು ನಮ್ಮ ಲಾಭ ಅಲ್ಲಿ ಬರ್ತಿರ್ತೈತಿ. ಒಂದು ಸ್ವಲ್ಪ ನಮ್ಮ ಒಳಗೆ ತಾಳ್ಮೆ ಅನ್ನುವಂಥದ್ದು ಇರ್ಬೇಕು. ದಯಮಾಡಿ ನಿಮ್ಮನ್ನ ಎಲ್ಲಾರು ವಿಶ್ವಾಸಕ್ಕೆ ತಗೊಂಡ ನಾವ್ ಯಾರೇ ಅಟ್ಟು ತಗೋತೀವಿ ಇಟ್ಟು ತಗೋತೀವಿ, ನಮ್ಗೆ ಇಟ್ಟ ಆದ್ರ ಸಾಕಲ್ಪ ನೀವು ಅನ್ನೋದು ಈ ವಿಚಾರ ಇಲ್ಲ. ಎಲ್ಲಾರನು ಊರಿಗೆ ಇಬ್ಬಿಬ್ಬರು ಮುಖಂಡರ ಕರೆದ ಕೆರೆಯಿಂದ ತಾಲೂಕಿಗೆ ಒಂದ್ ಇಬ್ಬಿಬ್ಬರು ಮುಖಂಡರ ಕರೆದ ಒಂದು ತೀರ್ಮಾನ ಮಾಡಿ ಹೇಳ್ತಂದ್ರ ಅದ್ ಇರ್ತೈತಿ. ಏನ್ ಮಾಡತ್ತಾರು ಆಯ್ತಾರಪ್ಪ, ಹೋಗಿ ನೀವು ಅವ್ರಿಗೆ ಹೇಳ್ರಿ. ಯಾಕಂತಂದ್ರ ಈ ಸಲ ನೀವ್ ಏನಾರೇ ಒಡದಾಳುವಂತ ಕೆಲಸ ಜರ್ಗಡ್ತ ಮಾಡ್ರಿ ಅಂದ್ರ ಬಾಗಲಕೋಟೆ ಜಿಲ್ಲಾ ಮುಧೋಳದಾಗ ಏನ್ ಟ್ರ್ಯಾಕ್ಟರ್ ಮಾಲಕರು ಅನುಭವಿಸ್ಯಾರಲ್ಲ, ಅದನ್ನ ಅನುಭವಿಸುವಂತ ಗತಿ ಈ ಭಾಗದ ರೈತ ಟ್ರ್ಯಾಕ್ಟರ್ದವ್ರಿಗೂ ಬರತ್ತೈತೆ. ಯಾಕಂತಂದ್ರ ನೀವು ಟ್ರ್ಯಾಕ್ಟರ್ ಅವ್ರು ಹೊಡೆದಾಳದು ಏನ್ ಮಾಡ್ತಿರ್ಲ, ಅಲ್ಲೇನ್ ಬಾಗಲಕೋಟೆಯಾಗ 20 ಟ್ರ್ಯಾಕ್ಟರ್ ಸುಟ್ರು ಯಾರ ರೈತರು ಫ್ಯಾಕ್ಟರಿ ಮಾಲಕರ ಕಡೆಯಿಂದನೇ ರೊಕ್ಕ ವಸೂಲು ಮಾಡಿದೀವು. ಈ ಸಲ ಆದ್ರೂ ನೀವ್ ಏನಾರೇ ರೈತರ ವಿಶ್ವಾಸ ತಗೊಲ್ಲಾರ್ದ ಏನಾರೇ ಒಡೆದಾಳುದು, ಮಂಡತನದಿಂದ ಫ್ಯಾಕ್ಟ್ರಿ ಚಾಲು ಮಾಡಕ್ ಹೋಗೋದು, ಇಂಥದ್ ಏನ್ರ ತೀರ್ಮಾನಕ್ಕೆ ಬಂದ್ರಿ ಅಂದ್ರ ಅದನ್ನ ಅನುಭವಿಸುದ ಮುಂದೆ ನಿಮ್ಗೆ ಐತೆ ಅಂತ ಹೇಳಿ ನಾವ್ ಎಚ್ಚರಿಕೆ ಕೊಡ್ತೇವೆ.